ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
50 ಆಗಿತ್ತು.
ಹಲೋ.
ಹಾಂ, ಹೇಳ್ರಣ್ಣ.
ಸರ್, TATA 407 ಒಂದು ಗಾಡಿ ಕಳಿಸ್ಕೊಡಿದ್ರಲ್ವಾ?
ಅದೇ ಕಳಿಸಿದ್ದೆ ಅಣ್ಣ ನಾನು.
ಮಾಡಲ್ ಎಷ್ಟು ಗಾಡಿ?
16 ಅಣ್ಣ.
ಗಾಡಿ ಮಾಡಲು?
16 ಅಣ್ಣ.
16. ಓನರ್ ಎಷ್ಟಾಗಿದ್ದಾರೆ?
ಇವಾಗ ಫಿಫ್ತ್ ಓನರ್ ಅಣ್ಣ ಇರೋದು ಪ್ರೆಸೆಂಟ್. ಬೇರೆ ತಗೊಂಡ್ರೆ ಸಿಕ್ಸ್ತ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ ಅಣ್ಣ. ಇನ್ಸೂರೆನ್ಸ್ ಇನ್ನ ಏಪ್ರಿಲ್ ಆಗಿದೆ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ 1.5 ಲಕ್ಷ ಅಣ್ಣ.
3 ಲಕ್ಷ. ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಹಾಂ, ಇದೆ ಅಣ್ಣ, ಕ್ಲಿಯರ್ ಮಾಡಿ ಕೊಡ್ತೀವಿ ಅದು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಅಣ್ಣ?
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಬಂದು ನೋಡ್ಲಿ ಅಣ್ಣ ಅವರು. ಚೆನ್ನಾಗಿದ್ರೆ ಒಯ್ಲಿ, ಇಲ್ಲಾಂದ್ರೆ ಬಿಟ್ಟು ಹೋಗ್ಲಿ ಅಣ್ಣ.
ಎಷ್ಟು, ಫೋರ್ ವೀಲರ್ ಇದು?
ಹಾಂ, ಫೋರ್ ವೀಲರ್ ಅಣ್ಣ.
ಫೋರ್ ವೀಲರು.
ಐದಕ್ಕೈದು ಸಿಲ್ ಟೈರು.
ಇದಕ್ಕೆ ಸೀಟರ್ ಇದೆಯಾ?
ಹಾಂ.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಹಾಂ ಅಣ್ಣ.
ಮೈಲೇಜ್ ಎಷ್ಟು ಕೊಡ್ತೇವೆ?
ಮೈಲೇಜ್ ಅಣ್ಣ?
ಹಾಂ.
ಬರುತ್ತೆ 10-12.
10-12.
ಹಾಂ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನಿಲ್ಲ ಅಣ್ಣ.
ಹಿಂದ್ಗಡೆ ತೊಟ್ಟಿ?
ಮೊನ್ನೆ ನಾಲ್ಕು ಚಾನಲ್ ಹಾಕ್ಸಿ ಕೆಳಗೆ ಎಕ್ಸ್ಟ್ರಾ.
ಹಾಂ ಹಾಂ
ಹೊಸ ಪ್ಲಾಟ್ಫಾರ್ಮ್ ಹಾಕ್ಸಿ. ಅದು ಕ್ಯಾರಿಯರ್ ಹೊಸದಣ್ಣ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ ಅಣ್ಣ.
ಓಕೆ ಓಕೆ ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಇಲ್ಲಿ ಬಳ್ಳಾರಿ ಪಕ್ಕ ಅಣ್ಣ, 40 ಕಿಲೋಮೀಟರ್ ಹಳ್ಳಿ.
ಬಳ್ಳಾರಿಯಿಂದ 40 ಕಿಲೋಮೀಟರ್ ಆಗ್ತದಾ?
ಯೂಟ್ಯೂಬ್ ಮೇಲೆ ಅಣ್ಣ. ಹಾಂ.
ಟೈರ್ ಕಂಡೀಷನ್ ಗಾಡಿದು, ಸೀಲ್ ಟೈರ್?
ಹಾಂ, ನಾ ಐದಕ್ಕೈದು ಸೀಲ್ ಟೈರ್ ಅಣ್ಣ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಹ್ಞೂ ಅಣ್ಣ.
ಎಷ್ಟು ಟನ್ ಪಾಸಿಂಗ್ ಗಾಡಿ ಇದು?
ಅದು RT ಕೊಟ್ಟಿದ್ದೆ 2.5 ಅಣ್ಣ. ನಾವು ಹಾಕೋದು 3, 3.5.
ಫೈನಲ್ ಎಷ್ಟು ಕೊಡ್ತೀರಿ?
ಲಾಸ್ಟ್ ಅಂದ್ರೆ ಕೂಡ 4 ಟನ್ನೇ ಹಾಕೋದು ನಾವು.
ಹಾಂ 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 ಲೊಕೇಶನ್ ಎಲ್ಲಿದೆ ಗಾಡಿ?
ಓನ್ ಯೂಸಿಗೆ ಅಣ್ಣ ತಗೊಂಡಿದ್ದು ನಾವು.
ಲೊಕೇಶನ್ ಗಾಡಿ ಇರೋದು?
ಇಲ್ಲಿ ಬಳ್ಳಾರಿ ಪಕ್ಕ ಅಣ್ಣ.
ಬಳ್ಳಾರಿ ಪಕ್ಕ. ಎಷ್ಟು ಹೇಳ್ತೀರಾ ಗಾಡಿ ರೇಟು?
40 ಕಿಲೋಮೀಟರ್ ಅಣ್ಣ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಅಣ್ಣ, ರೇಟ್ ಬಂದು 6 ಲಕ್ಷ ಅಣ್ಣ.
6 ಲಕ್ಷ ಹೇಳ್ತೀರಾ. ಮಾಡಲ್ ಎಷ್ಟು ಗಾಡಿ?
16 ಅಣ್ಣ.
16. ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಹೆಚ್ಚು ಕಡಿಮೆ ಆಗುತ್ತಣ್ಣ.
6 ಲಕ್ಷ ಹೇಳ್ತಾರೆ, ಹೆಚ್ಚು ಕಮ್ಮಿ.
ಹಾಂ.
407 ಅಲ್ಲ ಇದು?
ಹಾಂ ಅಣ್ಣ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತಣ್ಣ.
Thank you.
ಹಾಂ, thank you.